Hello friends, welcome to Perfect Learning E K Grammar. Perfect Learning E K ಗ್ರಾಮರ್ಗೆ ತಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ಕನ್ನಡ ವ್ಯಾಕರಣದಲ್ಲಿ ವಾಕ್ಯಗಳ ಬಗ್ಗೆ ನೋಡೋಣ ಮತ್ತು ವಾಕ್ಯಗಳ ವಿಧಗಳ ಬಗ್ಗೆ ನೋಡೋಣ. ಫಸ್ಟ್ ವಾಕ್ಯಗಳು ಅಂದರೆ ಅದರ ಅರ್ಥ ಏನು? ಪದಗಳ ಅರ್ಥಪೂರ್ಣ ಸಮೂಹವೇ ವಾಕ್ಯ. ಪದಗಳ ಅರ್ಥಪೂರ್ಣ ಸಮೂಹವೇ ವಾಕ್ಯ ಅಂತಂತಂದರೆ ಯಾವ ಪದಗಳು ಅರ್ಥಪೂರ್ಣವಾಗಿ ಒಂದು ಸಮೂಹ ಗುಂಪನ್ನು ಹೊಂದಿರ್ತಾವಲ್ಲ ಅವು ವಾಕ್ಯ ಅಂತ ಆಗುತ್ತೆ. ಆದರೆ ಹಾಗೆಂದ ಮಾತ್ರಕ್ಕೆ ಅದೊಂದು ಪದಗಳ ಗುಂಪು ಎಂದು ಹೇಳಲಾಗದು. ನೋಡಿ, ಎಲ್ಲ ಕೆಲವೊಂದು ನಮ್ಮ ನಾಲ್ಕೈದು ಪದಗಳು ಕೂಡಿಸಿ ಬರ್ದಿವೆ ಅಂತಂತಂದರೆ ಅದು ವಾಕ್ಯ ಆಗಂಗಿಲ್ಲ. ಓಕೆನಾ? ಪದಗಳ ಅರ್ಥಪೂರ್ಣ ಪದಗಳಿದ್ದರೂ ಕೂಡ ಅದು ವಾಕ್ಯ ಆಗೋದಿಲ್ಲ. ಯಾಕಂತಂದರೆ ಆ ಒಂದು ವಾಕ್ಯ ಅನ್ನೋದಕ್ಕೆ ಒಂದು ಅದರದ್ದೇ ಆದಂತಹ ಬೇಸಿಕ್ಸ್ ಥಿಂಗ್ಸ್ಗಳಿದ್ದಾವೆ. ಅಂತಂದರೆ ಅದರದ್ದೇ ಆದಂತಹ ರೂಲ್ಸ್ ಅಂತಂದರೆ ಈ ರೀತಿಯೇ ಲಕ್ ಹೊಂದಿರಬೇಕು ಅಂತ ಹೇಳಿಸಿನ ಕೆಲವೊಂದು ಅದರದ್ದೇ ಆದಂತಹ ಲಕ್ಷಣಗಳಿವೆ. ಅದರ ವಾಕ್ಯದ ಅರ್ಥ ಅಂತಂದರೆ ಇದೇ ಬರಿಬೋದು, ಪದಗಳ ಅರ್ಥಪೂರ್ಣ ಸಮೂಹವೇ ವಾಕ್ಯ ಅಂತ ಬರಿಬೋದು. ಆದರೆ ನಾವು ವಾಕ್ಯದ ಕಂಪ್ಲೀಟ್ ಮೀನಿಂಗ್ ತಿಳಿಸ್ಕೋಬೇಕಾದಂತಂದರೆ ನೋಡಿ, ಹಾಗೆಂದ ಮಾತ್ರಕ್ಕೆ ಅದೊಂದು ಪದಗಳ ಗುಂಪು ಎಂದು ಹೇಳಲಾಗದು. ಆ ಪದಗಳು ಒಂದು ನಿರ್ದಿಷ್ಟ ರೀತಿಯಲ್ಲಿ ಅಂದರೆ ಅರ್ಥವತ್ತಾದ ಜೋಡಣೆಯಾದಾಗ ಮಾತ್ರ ವಾಕ್ಯ ಎನಿಸಿಕೊಳ್ಳುತ್ತದೆ. ನೋಡಿ, ಪದಗಳು ಇರ್ತವೆ, ಆ ಪದಗಳು ನಿರ್ದಿಷ್ಟ ರೀತಿಯಲ್ಲಿ ಅಂದರೆ ಒಂದು ಮೀನಿಂಗ್ನಿಂದ ಅರ್ಥವತ್ತಾಗಿ ಅಂತ ಇದೆ. ಸೊ ಆ ರೀತಿ ಅಂದರೆ ಒಂದು ಅರ್ಥವನ್ನು ನೀಡುವ ರೀತಿಯಲ್ಲಿ ಅವು ಜೋಡಣೆಯಾಗಿದ್ದಾಗ ಮಾತ್ರ ಅದು ವಾಕ್ಯ ಅಂತ ಅನ್ನಿಸ್ಕೊಳ್ತದೆ. ಓಕೆನಾ? ಸೊ ಆ ಅರ್ಥಪೂರ್ಣ ವಾಕ್ಯ ಅಂದರೆ ಹೆಂಗಿರ್ಬೇಕಪ್ಪ ಅಂತಂದರೆ, ಅರ್ಥಪೂರ್ಣ ವಾಕ್ಯ ಎಂದರೆ ಕರ್ತೃ, ಕರ್ಮ, ಕ್ರಿಯಾಪದಗಳಿಂದ ವ್ಯವಸ್ಥಿತವಾಗಿ ಕೂಡಿರುವ ಪದ ಸಮೂಹ. ಅಂತಂದರೆ ಒಂದು ವಾಕ್ಯ ಇದೆ ಅಂತಂದರೆ ಅದರಲ್ಲಿ ಕರ್ತೃ ಇರಬೇಕು, ಕರ್ಮ ಇರಬೇಕು, ಕ್ರಿಯಾಪದ ಇರಬೇಕು. ಸೊ ಕರ್ತೃ, ಕರ್ಮ, ಕ್ರಿಯಾಪದ ಇವೇನಾಗಿದ್ದಾವೆ ಅಂತಂದರೆ ಒಂದು ವಾಕ್ಯ ಅರ್ಥಪೂರ್ಣವಾಗಿ ರಚನೆ ಆಗಬೇಕಾದ್ರೆ ಈ ಮೂರು ಪದಗಳು ಅದರಲ್ಲಿ ಇರಬೇಕು. ಓಕೆನಾ? ಸೊ ಈ ಮೂರು ಪದಗಳಿಂದ ಕೂಡಿರ್ತಕ್ಕಂತಹ ಒಂದು ಪದ ಸಮೂಹಕ್ಕೆ ನಾವು ಏನಂತ ಕರಿತೀವಿ? ಅದು ಒಂದು ಪೂರ್ಣ ಅರ್ಥಪೂರ್ಣ ವಾಕ್ಯ ಅಂತ ಕರಿತೀವಿ. ಓಕೆನಾ? ಸೊ ನೆಕ್ಸ್ಟ್ ವಾಕ್ಯದಲ್ಲಿ ಕೆಲವು ವಿಧಗಳಿದ್ದಾವೆ. ಓಕೆನಾ? ಸೊ ವಾಕ್ಯದ ವಿಧಗಳ ಬಗ್ಗೆ ಅಧ್ಯಯನ ಮಾಡೋಣ.
ವಾಕ್ಯಗಳಲ್ಲಿ ಎಷ್ಟು ವಿಧಗಳು ಮತ್ತು ಅವು ಯಾವುವು, ಅದರ ಅರ್ಥ ಏನು ಅಂತ ನೋಡೋಣ. ಫಸ್ಟ್ ಬಂದು ವಾಕ್ಯದ ಪ್ರಭೇದಗಳು ಅಂತಂದರೆ ವಾಕ್ಯದಲ್ಲಿ ಬರ್ತಕ್ಕಂತಹ ವಿಧಗಳು. ವಾಕ್ಯಗಳನ್ನು ಸಾಮಾನ್ಯ, ಸಂಯೋಜಿತ ಮತ್ತು ಮಿಶ್ರ ಎಂಬುದಾಗಿ ಮೂರು ವಿಭಾಗ ಮಾಡಲಾಗಿದೆ. ಅಂತಂದರೆ ವಾಕ್ಯಗಳಲ್ಲಿ ಎಷ್ಟು ವಿಧ ಇದ್ದಾವೆ? ಮೂರು ವಿಧ ಇದ್ದಾವೆ. ಅವು ಯಾವುದು? ಸಾಮಾನ್ಯ, ಸಂಯೋಜಿತ ಮತ್ತು ಮಿಶ್ರ. ಓಕೆ, ಸೊ ಈ ವಾಕ್ಯಗಳನ್ನು ಮೂರು ವಿಧಗಳಾಗಿ ವಿಭಾಗ ಮಾಡಿದ್ದಾರೆ. ಅದು ಯಾವುದರ ಆಧಾರದ ಮೇಲೆ ವಿಭಾಗ ಮಾಡಿದ್ದಾರೆ ಮತ್ತು ಅವು ಸಾಮಾನ್ಯ ವಾಕ್ಯ ಅಂದರೆ ಏನು, ಅದು ಯಾವ ರೀತಿ ಲಕ್ಷಣಗಳನ್ನು ಹೊಂದಿರುತ್ತೆ, ಸಂಯೋಜಿತ ವಾಕ್ಯ ಯಾವ ರೀತಿ ಲಕ್ಷಣಗಳನ್ನು ಹೊಂದಿರುತ್ತೆ, ಮಿಶ್ರ ವಾಕ್ಯ ಯಾವ ರೀತಿಯ ಲಕ್ಷಣಗಳನ್ನು ಹೊಂದಿರುತ್ತೆ ಅಂತ ನೋಡೋಣ. ಓಕೆನಾ? ಒಂದೊಂದಾಗಿ ಸ್ಟಡಿ ಮಾಡ್ಕೊತ ಹೋಗೋಣ. ಫಸ್ಟ್ ಒನ್ ಬಂದು ಸಾಮಾನ್ಯ ವಾಕ್ಯ. ಸಾಮಾನ್ಯ ವಾಕ್ಯದ ಬಗ್ಗೆ ನೋಡೋಣ. ಸೊ ಮೊದಲನೇದು ಬಂದು ಸಾಮಾನ್ಯ ವಾಕ್ಯ. ಸಾಮಾನ್ಯ ವಾಕ್ಯ ಅಂದರೆ ಏನು? ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ನಾವು ನೋಡಿವಿ ವಾಕ್ಯಗಳಲ್ಲಿ ಮೇನಾಗಿ ಮೂರು ಬೇಕು. ಯಾವುದ್ಯಾವುದು? ಕರ್ತೃ, ಕರ್ಮ, ಕ್ರಿಯಾಪದ, ಮೂರು ಬೇಕು. ಸೊ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು ಅಂತ. ಸಾಮಾನ್ಯ ಸಾಮಾನ್ಯ ವಾಕ್ಯದಾಗ ಏನಿರಬೇಕು? ಕ್ರಿಯಾಪದ ಇರಬೇಕು ಮತ್ತು ಅದು ಪೂರ್ಣ ಅರ್ಥ ಕೊಡ್ತಕ್ಕಂತಹ ವಾಕ್ಯ ಆಗಿರಬೇಕು. ಸೊ ಉದಾಹರಣೆ ನೋಡಿ, ಉದಾಹರಣೆಯೊಂದಿಗೆ ಎಕ್ಸ್ಪ್ಲೇನ್ ಮಾಡೋಣ. ಸುಬ್ರಹ್ಮಣ್ಯಂ ನಮ್ಮನ್ನು ವಿಶ್ವಾಸದಿಂದ ಸ್ವಾಗತಿಸಿದರು ಅಂತ ಒಂದು ವಾಕ್ಯ ಇದೆ. ಇದು ಪೂರ್ಣ ವಾಕ್ಯ. ಇದರಲ್ಲಿ ಕರ್ತೃ, ಕರ್ಮ, ಕ್ರಿಯಾಪದ ಮೂರನ್ನೂ ಒಳಗೊಂಡಿದೆ. ಸೊ ಹಾಗಾಗಿ ಇದು ಒಂದು ಪೂರ್ಣ ವಾಕ್ಯವಾಗಿದೆ. ನಾನು ಮೂರೂ ಇರಬೇಕು ಅಂತೇನು ಹೇಳ್ತಾ ಇಲ್ಲ. ಸಾಮಾನ್ಯ ವಾಕ್ಯ ಅಂತಂತಂದರೆ ಕರ್ತೃ, ಕರ್ಮ, ಕ್ರಿಯಾಪದ ಇರಲೇಬೇಕು ಅಂತೇನಿಲ್ಲ. ಬರೀ ಕರ್ತೃ ಮತ್ತು ಕ್ರಿಯಾಪದದ ಮೂಲಕನೂ ಸೆಂಟೆನ್ಸ್ಗಳಿರ್ತವೆ. ಕ್ರಿಯಾಪದ, ಕರ್ಮಪದ ಕೆಲವೊಂದು ಕಡೆ ಬಳಸೋದೇ ಇಲ್ಲ, ಅದ್ರದ್ದು ಸ್ಥಾನ ಇರೋದಿಲ್ಲ ಕೆಲವೊಂದು ಕಡೆ. ಸೊ ಮೇನ್ ಇರ್ತಕ್ಕಂಥದ್ದು ಕರ್ತೃ ಮತ್ತು ಕ್ರಿಯಾಪದ. ಕ್ರಿಯಾಪದ ಬಳಸಿದಾಗ ಮಾತ್ರ ಒಂದು ಸೆಂಟೆನ್ಸ್ ಏನಾಗುತ್ತೆ, ಕಂಪ್ಲೀಟ್ ಆಗುತ್ತೆ. ಓಕೆನಾ? ಸೊ ಉದಾಹರಣೆ ನೋಡಿದ್ರಲ್ಲ, ಇಲ್ಲಿ ನೆಕ್ಸ್ಟ್ ನೋಡಿ, ಹತ್ತನೇ ಶತಮಾನದವರೆಗೆ ಗಂಗರು ತಲೆ ಎತ್ತಿ ಬಾಳಿದರು ಅಂತ ಎರಡನೇ. ಸೊ ಇವು ಎರಡೂ ಪದಗಳಲ್ಲಿ, ಈ ಎರಡೂ ವಾಕ್ಯಗಳಲ್ಲಿ ಒಂದೊಂದು ಪೂರ್ಣ ಕ್ರಿಯಾಪದದೊಡಗೂಡಿ ಸ್ವತಂತ್ರ ವಾಕ್ಯಗಳಾಗಿದ್ದಾವೆ. ಅಂತಂದರೆ ಇದು ಒಂದು ವಾಕ್ಯ, ಇದು ಒಂದು ವಾಕ್ಯ. ಇದರಲ್ಲಿ ಸ ಇವು ಎರಡು ಸಾಮಾನ್ಯ ವಾಕ್ಯ ಹೇಳಬೇ ಅಂತ ಹೇಳಬೇಕಾದ್ರೆ ಏನು ಕಾಮನಪ್ಪ ಅಂತಂದರೆ ಇದು ಒಂದು ಸ್ವತಂತ್ರವಾದಂತಹ ಕ್ರಿಯಾಪದ ಹೊಂದಿದೆ, ಈ ಸೆಂಟೆನ್ಸ್ನು ಸ್ವತಂತ್ರವಾದ ಕ್ರಿಯಾಪದವನ್ನು ಒಳಗೊಂಡಿದೆ. ಅಂತಂದರೆ ಇದರಲ್ಲಿ ಎರಡೆರಡು ಮೂರು ಮೂರು ಕ್ರಿಯಾಪದಗಳು ಇಲ್ಲ, ಓಕೆನಾ? ಮತ್ತು ಎರಡೆರಡು ಸೆಂಟೆನ್ಸ್ಗಳು ಹಿಂಗೆ ಎರಡು ಜೋಡಣೆ ಆಗಿಲ್ಲ. ಸೊ ಹಾಗಾಗಿ ಇವೇನಾಗ್ತದೆ, ಸಾಮಾನ್ಯ ವಾಕ್ಯಗಳಾಗಿ ಇರ್ತವೆ. ಗೊತ್ತಾಯ್ತಲ್ಲ? ಅಂತಂದರೆ ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ಇದು ಹೆಡ್ಡಿಂಗ್ ನೋಡ್ಕೋಬೋದು ನೀವು. ಇಲ್ಲಿ ನಾನು ಬರ್ತಕ್ಕಂಥ ಉದಾಹರಣೆಯನ್ನು ನೋಡ್ಕೋಬೋದು. ಒಂದು ಪೂರ್ಣ ಕ್ರಿಯಾಪದ, ಪೂರ್ಣ ಕ್ರಿಯಾಪದ ಯಾವುದಿದೆ ಇಲ್ಲಿ? ಸ್ವಾಗತಿಸಿದರು ಅಂತ ಇದೆ. ಸೊ ಈ ಕ್ರಿಯಾಪದ ಏನಾಗಿದೆ, ಒಂದು ಸ್ವತಂತ್ರ ವಾಕ್ಯ ಅಂತಂದರೆ ಕಂಪ್ಲೀಟ್ ಈ ಒಂದು ವಾಕ್ಯ ಇದೆ. ಇದರಲ್ಲಿ ಕಾಮ ಇಲ್ಲ ಅಂತಂದರೆ ನಾನು ಅಲ್ಲಿ ಲೇಖನಿ ಚಿಹ್ನೆಗಳು ಹೇಳಿದಾಗ ಏನು ಹೇಳಿದ್ದೀನಿ, ಅಲ್ಪ ವಿರಾಮ ಮತ್ತು ಅರ್ಧ ವಿರಾಮ ಅವೆಲ್ಲ ಹೇಳಿದ್ದೀನಲ್ಲ, ಅವೆಲ್ಲ ಎಲ್ಲೆಲ್ಲಿ ಬಳಸ್ಬೇಕಂತ ಹೇಳಿದ್ದೀನಿ. ಸೊ ಅಲ್ಲೆಲ್ಲಿ ಏನಾಗುತ್ತೆ ಅಂತಂದರೆ ಒಂದೊಂದು ಸೆಂಟೆನ್ಸ್, ಒಂದು ಕಂಪ್ಲೀಟ್ ಸೆಂಟೆನ್ಸನ್ನು ಕಟ್ ಮಾಡ್ತಾ ಇರ್ತವೆ, ಅವು ಭಾಗ ಮಾಡ್ತಾ ಇರ್ತವೆ. ಬಟ್ ಇಲ್ಲಿ ಯಾವುದೇ ರೀತಿ ಆದಂಥದ್ದು ಇಲ್ಲ, ಓಕೆನಾ? ಸೊ ಇದಕ್ಕಾಗಿಯೇ ಈ ಎರಡೂ ವಾಕ್ಯಗಳು ಒಂದೊಂದು ಪೂರ್ಣ ಕ್ರಿಯಾಪದದ ಒಡಗೂಡಿ ಸ್ವತಂತ್ರ ವಾಕ್ಯಗಳಾಗಿವೆ. ಸೊ ಹಾಗಾಗಿ ಇವೇನಾಗಿವೆ, ಸಾಮಾನ್ಯ ವಾಕ್ಯಗಳು. ಎರಡನೇದು ಬಂದು ಸಂಯೋಜಿತ ವಾಕ್ಯ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಉಪವಾಕ್ಯಗಳು ಸೇರಿ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ನೋಡಿ, ನಾವು ಇದರ ಅರ್ಥಗಳನ್ನು ನಾವು ಈ ರೀತಿ ಓದ್ತಾ ಹೋದರೆ ನಮಗೆ ತುಂಬಾ ಡಿಫಿಕಲ್ಟ್ ಅನ್ನಿಸ್ತದೆ. ನಾವು ಉದಾಹರಣೆಗಳ ಮೂಲಕ ನಾವು ಅರ್ಥ ಮಾಡ್ಕೊತ ಹೋದರೆ ತುಂಬಾ ಈಸಿ ಆಗ್ತದೆ ಅಂತ ನನ್ನ ಅಭಿಪ್ರಾಯ. ನೋಡಿ, ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಉಪವಾಕ್ಯಗಳು ಅಂತಂದರೆ ಸಣ್ಣ ಸಣ್ಣ ಎರಡು ಉಪವಾಕ್ಯಗಳು ಪೂರ್ಣಾಭಿ ಸೇರಿ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಅಂತಂದರೆ ನಾನು ಇವಾಗೆ ಹೇಳೋದನ್ನಲ್ಲ, ಅಂತಂದರೆ ನಾನು ಫಸ್ಟ್ ಹೇಳಿದ ವಾಕ್ಯದಲ್ಲಿ ಅಂತಂದರೆ ಸಾಮಾನ್ಯ ವಾಕ್ಯದಲ್ಲಿ ಓನ್ಲಿ ಒನ್ ಸೆಂಟೆನ್ಸ್ ಇತ್ತು. ಬಟ್ ಇಲ್ಲಿ ಎರಡು ಪುಟ್ಟ ಪುಟ್ಟ ಸೆಂಟೆನ್ಸ್ಗಳು ಸೇರಿಕೊಂಡು ಒಂದು ಪರಿಪೂರ್ಣ ವಾಕ್ಯ ಆಗೋದಕ್ಕೆ ಏನಂತೀವಿ, ಸಂಯೋಜಿತ ವಾಕ್ಯ ಅಂತ ಹೇಳ್ತೀವಿ. ಉದಾಹರಣೆ ಒಂದಿಗೆ ಎಕ್ಸ್ಪ್ಲೇನ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಸೊ ಉದಾಹರಣೆ ನೋಡಿ.
ಉದಾಹರಣೆ ನೋಡಿ, ಪಾಂಡವರ ಯಜ್ಞ ತುರಗ ಮಣಿಪುರವನ್ನು ಪ್ರವೇಶಿಸಿತು. ಆಗ ಬಬ್ರುವಾಹನನು ಅದನ್ನು ಕಟ್ಟಿ ಹಾಕಿದನು. ಆದ್ದರಿಂದ ಬಬ್ರುವಾಹನಿಗೂ ಅರ್ಜುನನಿಗೂ ಯುದ್ಧ ನಡೆಯಿತು. ಓಕೆನಾ? ಇದು ಒಂದು ಏನಾಗಿದೆ ಅಂತಂದರೆ ಸಂಯೋಜಿತ ವಾಕ್ಯ. ಸಂಯೋಜಿತ ವಾಕ್ಯ ಅಂತಂದರೆ ಪೂರ್ಣ ವಾಕ್ಯ ಯಾವಾಗ ಆಗ್ತದೆ ಅಂತಂದರೆ ಕೊನೆಯಲ್ಲಿ ಪೂರ್ಣ ವಿರಾಮ ಕೊಟ್ಟಾಗ ಪೂರ್ಣ ವಾಕ್ಯ ಅಂತಂದರೆ ಮುಕ್ತಾಯ ಆಗ್ತದೆ. ಒಂದು ವಾಕ್ಯದ ಮುಕ್ತಾಯ ಯಾವಾಗ ಆಗುತ್ತೆ ಅಂತಂದರೆ ನಾವು ಪೂರ್ಣ ವಿರಾಮ ಕೊಟ್ಟಾಗ. ಇಲ್ಲೆಲ್ಲ ನಾನು ಕೊಟ್ಟಿರ್ತಕ್ಕಂಥ ಇವು ವಿರಾಮ ವಿರಾಮಗಳು ಏನಂತ ಸೂಚಿಸ್ತವೆ ಅಂತಂದರೆ ಅರ್ಧ ಅರ್ಧ ಅಲ್ಪ ವಿರಾಮವನ್ನು ಸೂಚಿಸ್ತದೆ. ಅಂತಂದರೆ ಸ್ವಲ್ಪ ನಿಂತು ಅಂದರೆ ಅದಕ್ಕೆ ಸಂಬಂಧಪಟ್ಟಿದ್ದು, ಬಟ್ ಆ ವಾಕ್ಯವನ್ನು ಏನು ಮಾಡ್ತೇವೆ, ಚಿಕ್ಕ ಚಿಕ್ಕ ಭಾಗಗಳನ್ನಾಗಿ ವಿಭಾಗಿಸ್ತವೆ. ನಾನು ನನ್ನ ಲೇಖನ ಚಿಹ್ನೆಗಳು ಹೇಳೋ ಟೈಮಲ್ಲಿ ಹೇಳಿದ್ದೀನಿ, ಅದನ್ನು ತಿಳ್ಕೊಂಡ್ರೆ ನಿಮಗೆ ಇದು ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಇದನ್ನು ಯಾವ ರೀತಿ ನಿಮಗೆ ಅರ್ಥ ಆಗಬೇಕಪ್ಪ ಅಂತಂತಂದರೆ ಇದು ತುಂಬ ಈಸಿ ಇದೆ. ಇಲ್ಲಿ ಮೂರು ಸ್ವತಂತ್ರ ವಾಕ್ಯಗಳು, ಮೂರು ಸ್ವತಂತ್ರ ವಾಕ್ಯಗಳನ್ನು ನಾವು ಇಲ್ಲಿ ನೋಡ್ತೀವಿ. ಯಾವ್ಯಾವು? ಪಾಂಡವರ ಯಜ್ಞ ತುರಗ ಮಣಿಪುರವನ್ನು ಪ್ರವೇಶಿಸಿತು ಒಂದು, ಬಬ್ರುವಾಹನನು ಅದನ್ನು ಕಟ್ಟಿ ಹಾಕಿದನು ಎರಡು, ಮತ್ತು ಬಬ್ರುವಾಹನಿಗೂ ಅರ್ಜುನನಿಗೂ ಯುದ್ಧ ನಡೆಯಿತು. ಸೊ ಇವು ಮೂರೂ ಕಲಿಸಿ ನಮಗೆ ಒಂದು ವಾಕ್ಯ ಮಾಡೋದಿದೆ, ಒಂದು ವಾಕ್ಯ. ಸೊ ಇಲ್ಲಿ ನೋಡಿ, ಇಲ್ಲಿ ಮೂರು ಸ್ವತಂತ್ರ ವಾಕ್ಯಗಳು ಆಗ, ಆದ್ದರಿಂದ ಪದಗಳ ಸಹಾಯದಿಂದ ಒಂದಕ್ಕೊಂದು ಸಂಯೋಜನೆಗೊಂಡು ಒಂದು ಪೂರ್ಣಾರ್ಥದ ವಾಕ್ಯವಾಗಿದೆ. ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಆದ ಬಳಿಕ ಇಲ್ಲಿ ಆಗ ಅಂತ ಬಳಸಿವಿ ಅಂತಂದರೆ ಒಂದು ಸೆಂಟೆನ್ಸ್ ಕಂಪ್ಲೀಟ್ ಆದ ನಂತರ ಆಗ ಅಂತ ಬಳಸಿವಿ. ಮತ್ತು ಇಲ್ಲೇನು ಮಾಡಿವಿ, ಆದ್ದರಿಂದ ಅಂತ ಬಳಸಿವಿ. ಸೊ ಇವು ಎರಡರ ನಿಂತು ಏನಾಗಿದೆ ಅಂತಂದರೆ ಇವು ಮೂರೂ ವಾಕ್ಯಗಳೇನಾಗಿದೆ, ಸಂಯೋಜನೆಗೊಂಡಿವೆ. ಅಂತಂದರೆ ಒಂದಕ್ಕೊಂದು ಹೊಂದಿಕೊಂಡು ಒಂದು ಪೂರ್ಣ ವಾಕ್ಯವಾಗಿ ರಚನೆಯಾಗಿವೆ. ಸೊ ಸಂಯೋಜಿತ ವಾಕ್ಯ ನೀವು ಈಸಿಯಾಗಿ ತಿಳ್ಕೊಬೇಕು ಅಂತಂತಂದರೆ ಅದರಲ್ಲಿ ಆಗ, ಆದ್ದರಿಂದ, ಅದಕ್ಕಾಗಿ, ಸೊ ಇಂಥ ವರ್ಡ್ಗಳು ಬಂದು ಅಂತಂತಂದರೆ ಅದು ಸಂಯೋಜಿತ ವಾಕ್ಯ ಅಂತ ಹೇಳಿ ನೀವು ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆನಾ? ಸೊ ಕೆ ನಿಮಗೆ ಏನು ಮಾಡ್ತಾರೆ ಅಂತಂತಂದರೆ ಎಕ್ಸಾಮಲ್ಲಿ ವಾಕ್ಯಗಳನ್ನು, ಸಾಮಾನ್ಯ ವಾಕ್ಯಗಳನ್ನು ಎರಡು ಮೂರು ಕೊಟ್ಟು ಅದನ್ನು ಸಂಯೋಜಿತ ಮಾಡಿ ಅಂತ ಹೇಳ್ತಾರೆ, ಅಥವಾ ಮಿಶ್ರ ಮಾಡಿ ಅಂತ ಹೇಳ್ತಾರೆ. ಇಲ್ಲಂತಂದರೆ ಸಂಯೋಜಿತ ವಾಕ್ಯವನ್ನು ಕೊಟ್ಟು ನೀವು ಸಾಮಾನ್ಯ ವಾಕ್ಯಗಳಾಗಿ ವಿಭಾಗಿಸಿ ಅಂತ ಕೊಡ್ತಾರೆ. ಸಾಮಾನ್ಯ ವಾಕ್ಯ ಅಂತಂದರೆ ಪಾಂಡವ ಯಜ್ಞ ತುರಗ ಮಣಿಪುರವನ್ನು ಪ್ರವೇಶಿಸಿತು. ಸೊ ಇದು ಒಂದಾಗುತ್ತೆ ಸಪ್ರೇಟ್. ಓಕೆನಾ? ಸೊ ಈ ರೀತಿ ಇವು ಮೂರು ಸ್ವತಂತ್ರ ವಾಕ್ಯಗಳೇ ಇದ್ದಾವೆ, ಆದರೆ ಅವು ಮೂರನ್ನು ಸಂಯೋಜನೆ ಮಾಡಿ ನಮಗೆ ಒಂದೇ ವಾಕ್ಯ ಮಾಡೋದಕ್ಕಾಗಿ ಆಗ ಮತ್ತು ಆದ್ದರಿಂದ ಬಳಸಿವಿ. ಸೊ ಅದಕ್ಕಾಗಿ ಇದು ಯಾವುದು? ಸಂಯೋಜಿತ ವಾಕ್ಯ. ಓಕೆನಾ? ಸೊ ನೆಕ್ಸ್ಟ್ ಮೂರನೇದು ಬಂದು ಮಿಶ್ರ ವಾಕ್ಯ. ಮಿಶ್ರ ವಾಕ್ಯ ಅಂದರೆ ಏನು? ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವೇ ಮಿಶ್ರ ವಾಕ್ಯ. ಅಂತಂದರೆ ಇಲ್ಲಿ ಏನಿರುತ್ತೆಪ್ಪ ಅಂತಂತಂದರೆ ಒಂದು ಸಣ್ ಅದರಲ್ಲಿ ಒಂದು ಇಂಪಾರ್ಟೆಂಟ್ ವಾಕ್ಯ ಇರುತ್ತೆ, ಉಳಿದಿವೆಲ್ಲ ಆ ವಾಕ್ಯಕ್ಕೆ ರಿಲೇಟೆಡ್ ಇರ್ತವೆ. ಸೊ ಅದಕ್ಕೇನಂತೀವಿ ನಾವು? ಮಿಶ್ರ ವಾಕ್ಯ ಅಂತ ಹೇಳ್ತೀವಿ. ಇದರಲ್ಲಿ ಇವಾಗ ನೀವು ಯಾವ ರೀತಿ ನೀವು ತಿಳ್ಕೊಬೇಕಪ್ಪ ಅಂತಂದರೆ ಉದಾಹರಣೆ ಗಮನಿಸಿದಾಗ ನಿಮಗೆ ಗೊತ್ತಾಗುತ್ತೆ. ಗಾಯತ್ರಿ ಗಾನ ಸ್ಪರ್ಧೆಯಲ್ಲಿ ಗೆದ್ದಳಾದರೂ ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ಆಕೆ ತುಂಬ ನೊಂದುಕೊಂಡಳು. ಓಕೆನಾ? ಸೊ ಇದರಲ್ಲಿ ಎರಡು ಮೂರು ವಾಕ್ಯಗಳು ಸೇರ್ಕೊಂಡಿದ್ದಾವೆ, ಹೌದಾ? ಎರಡು ಮೂರು ವಾಕ್ಯಗಳು ಸೇರ್ಕೊಂಡಿದ್ದಾವೆ, ಆದರೆ ಒಂದು ವಾಕ್ಯದ ಮೇಲೇ ಡಿಪೆಂಡ್ ಆಗಿದ್ದಾವೆ. ಅದು ಪ್ರಧಾನ ವಾಕ್ಯ ಯಾವುದು ಅಂತಂದರೆ, ಪ್ರಧಾನ ಆದ್ಯತೆ ಕೊಡುವ ವಾಕ್ಯ ಯಾವುದು ಅಂತಂದರೆ ಆಕೆ ತುಂಬ ನೊಂದುಕೊಂಡಳು ಅನ್ನೋದು. ಆಕೆಗೆ ಬೇಜಾರಾಗಿದೆ. ಯಾಕೆ ಬೇಜಾರಾಗಿದೆ ಅನ್ನೋದಕ್ಕೆ ಇಷ್ಟೆಲ್ಲ ರೀಸನ್ ಮ್ಯಾಗಿಂದು ವಾಕ್ಯಗಳು. ಆಕೆ ಗಾಯನ ಸ್ಪರ್ಧೆಯಲ್ಲಿ ಭಾಗಿಯಾಗಿದ್ಲು, ಮತ್ತು ಅವಳಿಗೆ ಬಹುಮಾನ ಸ್ವೀಕರಿಸೋಕ್ಕಾಗಲಿಲ್ಲ, ಎರಡು ಸೆಂಟೆನ್ಸ್ ಅದು. ಅದಕ್ಕಾಗಿ ಆಕೆ ತುಂಬ ನೊಂದುಕೊಂಡಳು. ಇದು ಮೂರನೇ ಸೆಂಟೆನ್ಸ್. ಸೊ ಈ ಒಂದು ಮೂರನೇ ಸೆಂಟೆನ್ಸಿಗೆ ಇವು ಎರಡು ಸೆಂಟೆನ್ಸ್ಗಳು ಏನಾಗಿದ್ದಾವೆ? ಅಧೀನವಾಗಿದ್ದಾವೆ. ನೋಡಿ ಇಲ್ಲಿ ಕೆಳಗೆ, ಇಲ್ಲಿ ಆಕೆ ತುಂಬ ನೊಂದುಕೊಂಡಳು ಎಂಬ ಪ್ರಧಾನ ವಾಕ್ಯಕ್ಕೆ ನಾನು ಹೇಳಿದ್ದೀನಲ್ಲ, ಸೊ ಆಕೆ ತುಂಬ ನೊಂದುಕೊಂಡಳು ಅನ್ನೋದೇನು ಪ್ರಧಾನ ವಾಕ್ಯ. ಆ ವಾಕ್ಯಕ್ಕೆ ಗಾಯತ್ರಿ ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳು, ಇದು ಒಂದು. ಮತ್ತು ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ, ಇವು ಎರಡು ಎಂಬ ಉಪವಾಕ್ಯಗಳು ಅಧೀನವಾಗಿ ಮಿಶ್ರವಾಕ್ಯವಾಗಿದೆ. ಅಂತಂದರೆ ಇದರಲ್ಲಿ ಏನು ಇಂಪಾರ್ಟೆಂಟಪ್ಪ ಅಂತಂತಂತಂದರೆ ಒಂದೇ ಮೇನ್ ಅದ್ರ ಉದ್ದೇಶ ಇರುತ್ತೆ. ಅಂತಂದರೆ ಒಂದನ್ನೇ ಅದರಲ್ಲಿ ಹೇಳೋದಿರುತ್ತೆ. ಅಂದರೆ ಪ್ರಧಾನ ವಾಕ್ಯ ಒಂದಿರುತ್ತೆ, ಉಳಿದಿದ್ದೇನಾಗಿರುತ್ತೆ ಎರಡು ಅದಕ್ಕೆ ರಿಲೇಟೆಡ್, ಅದಕ್ಕೆ ಸಂಬಂಧಪಟ್ಟಂತೆ ಅದ್ರ ಬಗ್ಗೆ ಹೆಚ್ಚಿನ ವಿವರಣೆಯನ್ನು ನೀಡ್ತಕ್ಕಂತಹ ವಾಕ್ಯಗಳಾಗಿರ್ತವೆ. ಸೊ ಅವು ಎರಡೂ ವಾಕ್ಯಗಳು ಏನಾಗಿರ್ತವೆ ಅಂತಂದರೆ ಅದರದ್ದು ಉಪವಾಕ್ಯ ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂತಹ ವಾಕ್ಯಗಳೇ ಆಗಿರ್ತವೆ. ಸೊ ಹಾಗಾಗಿ ಇದಕ್ಕೇನಂತಾರೆ? ಮಿಶ್ರ ವಾಕ್ಯ ಅಂತ ಅಂತಾರೆ. ಗೊತ್ತಾಯ್ತಾ? ನೋಡಿ, ಸಾಮಾನ್ಯ ಅಂತಂತಂದರೆ ಸಾಮಾನ್ಯವಾಗಿರ್ತಕ್ಕಂಥದ್ದು, ಓನ್ಲಿ ಅದರಲ್ಲಿ ಒಂದು ಕ್ರಿಯಾಪದ ಇರುತ್ತೆ, ಅಥವಾ ಎರಡು ಕ್ರಿಯಾಪದವಿರುತ್ತೆ. ಪ್ರದ ಅದರ ಮೇಲೆ ಏನು ಇದು ಡಿಪೆಂಡ್ ಇಲ್ಲ. ಬಟ್ ಒಂದು ಸೆಂಟೆನ್ಸ್ ಅರ್ಥಪೂರ್ಣವಾಗಿ ಕರ್ತೃ ಕರ್ಮ ಕ್ರಿಯಾಪದಗಳಿಂದ ಕೂಡಿ ಒಂದು ಅರ್ಥವಾದ ಅರ್ಥಪೂರ್ಣವಾದ ಸೆಂಟೆನ್ಸ್ ಆದರೆ ಅದು ಸಾಮಾನ್ಯ ವಾಕ್ಯವಾಗುತ್ತೆ. ಸಂಯೋಜಿತ ವಾಕ್ಯ ಅಂತಂತಂದರೆ ಅದರಲ್ಲಿ ಎರಡು ಮೂರು ಬೇರೆ ಬೇರೆ ಸ್ವತಂತ್ರವಾಗಿ ನಿಲ್ಲಬಲ್ಲಂತಹ ಸೆಂಟೆನ್ಸ್ಗಳು ಇದ್ದರೂ ಕೂಡ ಅವು ಎರಡಕ್ಕೂ ಜೋಡಿ ಮಾಡಲು ನಾವು ಆಗ, ಆದ್ದರಿಂದ, ಅದಕ್ಕಾಗಿ, ಸೊ ಇಂಥ ಏನು ಕನೆಕ್ಷನ್ ವರ್ಡ್, ಸಂಯೋಜಿತ ವರ್ಡ್ ಪದಗಳನ್ನು ಏನು ಬಳಸ್ತೀವಲ್ಲ ಆ ಪದಗಳಿಂದ ಅದು ಸಂಯೋಜಿತ ವಾಕ್ಯವಾಗುತ್ತೆ. ಈ ಮಿಶ್ರ ವಾಕ್ಯ ಅಂತಂತಂದರೆ ಇದರಲ್ಲಿ ಒಂದು ಇಂಪಾರ್ಟೆಂಟ್ ಟಾಪಿಕ್ ಇರುತ್ತೆ, ಮತ್ತು ಆ ಒಂದು ಪ್ರಧಾನ ವಾಕ್ಯಕ್ಕೆ ಇನ್ನೂ ಎರಡು ಮೂರು ಅಥವಾ ಒಂದು ಪದ ಏನಾಗಿರುತ್ತೆ ಅದರದ್ದು ಉಪವಾಕ್ಯವಾಗಿರುತ್ತೆ. ಅಂತಂದರೆ ಆ ಪ್ರಧಾನ ವಾಕ್ಯಕ್ಕೆ ರಿಲೇಟೆಡ್ ಇರುತ್ತೆ, ಅದ್ರ ಬಗ್ಗೆನೇ ತಿಳಿಸ್ತಕ್ಕಂತಹ ಉಪವಾಕ್ಯಗಳಾಗಿರುತ್ತವೆ. ಸೊ ಹೀಗೆ ನಾವು ಏನು ಮಾಡಿದ್ವಿ, ವಾಕ್ಯದ ಬಗ್ಗೆ ನೋಡಿದ್ವಿ. ಮತ್ತು ವಾಕ್ಯದ ಪ್ರಕಾರಗಳಲ್ಲಿ ಮೂರು ಪ್ರಕಾರ, ಸಾಮಾನ್ಯ ವಾಕ್ಯ, ಸಂಯೋಜಿತ ವಾಕ್ಯ ಮತ್ತು ಮಿಶ್ರ ವಾಕ್ಯ. ಸೊ ಈ ರೀತಿ ಮೂರು ಪ್ರಕಾರಗಳನ್ನು ಕೂಡ ನಾವು ನೋಡಿದ್ದೀವಿ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.